ವೃಕ್ಷೋ ರಕ್ಷತಿ ರಕ್ಷಿತಃ. ನಾವು ವೃಕ್ಷಗಳನ್ನು ಅಂದರೆ ಮರ ಗಿಡಗಳನ್ನು ರಕ್ಷಣೆ ಮಾಡಿದರೆ ಮರಗಿಡಗಳು ನಮ್ಮನ್ನು ರಕ್ಷಣೆ ಮಾಡುತ್ತವೆ. ಮನುಷ್ಯ ಮತ್ತು ಮರ ಗಿಡಗಳಿಗೆ ಒಂದು ಅನ್ಯೋನ್ಯವಾದ ಸಂಬಂಧ ಇದೆ. ಮರಗಿಡಗಳು ಮನುಷ್ಯ ಒಬ್ಬರನ್ನೊಬ್ಬರು ಅವಲಂಬಿತ. ಮೊದಲು ವಿಶೇಷವಾಗಿ ಹೇಳಬೇಕಾದ್ರೆ ಮರಗಳು ಬಿಡುವಂತಹ ಆಕ್ಸಿಜನ್ ಆಮ್ಲಜನಕವನ್ನು ಮನುಷ್ಯ ಸೇವಿಸ್ತಾನೆ, ಮನುಷ್ಯ ಬಿಡುವಂತಹ ಕಾರ್ಬನ್ ಡೈಆಕ್ಸೈಡನ್ನು ಮರಗಳು ಸೇವಿಸ್ತಾವು. ಹಾಗೆ ಪ್ರಕೃತಿಯ ಸಮತೋಲನವನ್ನು ಕಾಪಾಡಿಕೊಳ್ಳೋದಕ್ಕೆ ಮರಗಳ ಅವಶ್ಯಕತೆ ಇದೆ. ಮರಗಳು ಅತ್ಯವಶ್ಯಕವಾಗಿ ಬೇಕೇ ಬೇಕು. ಹೀಗೆ ಮರಗಳಿಂದ ಉಪಯೋಗ ಸಾಕಷ್ಟು. ಇಂತಹ ಮಹತ್ವವಾದಂತಹ ಮರಗಳ ಕುರಿತಾದ ಪದ್ಯ ತೂಗಿ ತೂಗಿ ಮರಗಳೇ. ಇದನ್ನು ರಚನೆ ಮಾಡಿರುವವರು ಎನ್. ಎಸ್. ಲಕ್ಷ್ಮೀನಾರಾಯಣ ಭಟ್ಟ ಅವರು. ಹಾಗಿದ್ರೆ ನಾವು ಇವತ್ತಿನ ತರಗತಿಯಲ್ಲಿ ತೂಗಿ ತೂಗಿ ಮರಗಳೇ ಮರಗಳ ಕುರಿತಾದಂತಹ ಪದ್ಯವನ್ನು ಅಭ್ಯಾಸ ಮಾಡೋಣ. ಅದಕ್ಕಿಂತ ಮುಂಚೆ ಎಲ್ರಿಗೂ Jnana Belagu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮೊದಲಿಗೆ ಈ ಪದ್ಯವನ್ನು ಬರೆದ ಕೃತಿಕಾರರಾದ ಎನ್. ಎಸ್. ಲಕ್ಷ್ಮೀನಾರಾಯಣ ಭಟ್ಟ ಇವರ ಪರಿಚಯವನ್ನು ಮಾಡಿಕೊಳ್ಳೋಣ. ಇವರು 1936ರಲ್ಲಿ ಶಿವಮೊಗ್ಗದಲ್ಲಿ ಹುಟ್ಟಿದರು ಅಥವಾ ಜನಿಸಿದರು. ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಇವರು ಕನ್ನಡ ಪ್ರಾಧ್ಯಾಪಕರಾಗಿ, ಪ್ರೊಫೆಸರ್ ಆಗಿ ತಮ್ಮ ಸೇವೆಯನ್ನು ಸಲ್ಲಿಸಿದರು ಮತ್ತು ಅಲ್ಲೇ ನಿವೃತ್ತರಾದರು, ರಿಟೈರ್ಡ್ ಕೂಡ ಅಲ್ಲೇ ಆದರು. ಇವರ ಕಾವ್ಯನಾಮದ ಹೆಸರು ನೈಶಿಲ ಭಟ್ಟ. ಇವರು ರಚನೆ ಮಾಡಿರುವ ಪ್ರಮುಖ ಕೃತಿಗಳೆಂದರೆ ನಿನ್ನೆಗೆ ನನ್ನ ಹಾಡು, ವೃತ್ತ ಸುಳಿ, ಹೊಳೆ ಸಾಲಿನ ಮರ, ಬಾರೋ ವಸಂತ, ಭಾವಸಂಗಮ, ದೀಪಿಕಾ ಇನ್ನು ಮುಂತಾದವುಗಳು. ಇವರು ರಚನೆ ಮಾಡಿರುವ ಹೊರಳು ಹಾದಿಯಲ್ಲಿ ಕಾವ್ಯ, ನಂದನ, ಚಿನ್ನದ ಹಕ್ಕಿ ಕೃತಿಗಳಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ ದೊರೆತಿದೆ. ಹಾಗೆ ಕಾರಂತ್ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಆರ್ಯಭಟ ಪ್ರಶಸ್ತಿ ಕೂಡ ಇವರಿಗೆ ಸಿಕ್ಕಿದೆ. ಪ್ರಸ್ತುತ ಕವನವನ್ನು ಸಮಗ್ರ ಕಾವ್ಯ ಸಂಪುಟ 2 ಎನ್ನುವಂತಹ ಕೃತಿಯಿಂದ, ಆ ಪುಸ್ತಕದಿಂದ ಆಯ್ಕೆ ಮಾಡಿಕೊಂಡು ಈ ಪದ್ಯವನ್ನು ನಿಮ್ಮ ಸಿಲೆಬಸ್ಗೆ ಕೊಡಲಾಗಿದೆ. ತೂಗಿ ತೂಗಿ ಮರಗಳೇ ಈ ಪದ್ಯದಕ್ಕಿಂತ ಮುಂಚೆ ಪಾಠ ಪ್ರವೇಶವನ್ನು ತಿಳ್ಕೊಳ್ಳೋಣ. ಮರವನ್ನು ಕಲ್ಪವೃಕ್ಷ ಎಂದು ಕರೀತಾರೆ. ಯಾಕೆ ಕಲ್ಪವೃಕ್ಷ ಅಂತ ಕರೀತಾರೆ? ಮರ ಕೇಳಿದ್ದನ್ನು ಕೊಡುತ್ತೆ, ಬಹು ಉಪಯೋಗಕಾರಿ. ಮರಗಳಿಂದ ಸಾಕಷ್ಟು ಉಪಯೋಗವನ್ನು ನಾವು ಪಡೆದುಕೊಳ್ತೀವಿ. ಹಾಗಾಗಿ ಮರವನ್ನು ಕಲ್ಪವೃಕ್ಷ ಅಂತ ಕರೀಲಾಗತ್ತೆ. ಇದು ಈ ಮರಗಳೇನಿದಾವಲ್ಲ, ಮನುಷ್ಯರಿಗೆ ವರಗಳು, ವರಗಳೇ ಆಗಿದ್ದವು ಇವು. ಹೇಗೆ? ಅವು ನಮಗೆ ಶುದ್ಧ ಗಾಳಿಯನ್ನು ಕೊಡ್ತಾವು. ಆ ಗಾಳಿಯನ್ನು ಮಲಿನ ಮಾಡೋದು ಮನುಷ್ಯ. ಅವು ಕೊಡೋದು ಶುದ್ಧ ಗಾಳಿನ, ನೆರಳನ್ನು ಕೊಡ್ತಾವು, ಹಣ್ಣು ಹೂವನ್ನು ಕೊಡ್ತಾವು, ತಂಪನ್ನು ನೀಡ್ತಾವು. ಅದ್ರ ಜೊತೆಗೆ ಅವು ನಮ್ಮ ಬದುಕಿಗೆ ನೀತಿ ಪಾಠವನ್ನು ಹೇಳ್ತಾ ಇದ್ದವು. ಆ ಮರಗಳಿಂದ ನಾವು ಪಾಠ ಕಲಿಯೋದು ಸಾಕಷ್ಟು ಇದೆ. ಮರಗಳಿಗೆ ಋಷಿ ಸಮಾನವಾದಂತಹ ಮನಸ್ಸಿದೆ. ಋಷಿಗಳಿಗೆ ಎಂತಹ ಮನಸ್ಸಿರುತ್ತೆ? ಋಷಿಗಳು ಏನೋ ತಪಸ್ಸನ್ನು ಮಾಡ್ತಾರೆ, ಧ್ಯಾನವನ್ನು ಮಾಡ್ತಾರೆ, ಮನಸ್ಸನ್ನು ಏಕಾಗ್ರತೆಯಲ್ಲಿ ಇಟ್ಕೊಂಡಿರ್ತಾರೆ. ಅವರಲ್ಲಿ ಧೈರ್ಯ ಇರುತ್ತೆ, ಏಕಾಗ್ರತೆ ಇರುತ್ತೆ, ಒಳ್ಳೆಯ ಮನಸ್ಸಿರುತ್ತೆ. ಆಸೆ, ಸ್ವಾರ್ಥ, ದ್ವೇಷ ಅನ್ನೋದಿರಲ್ಲ. ಹಾಗಾಗಿ ಮರಗಳನ್ನು ಋಷಿ ಮನಸ್ಸಿಗೆ ಹೋಲಿಸ್ತಾ ಇದ್ದಾರೆ. ಮರಗಳು ಯಾವುದರ ಸಂಕೇತವಾಗಿದ್ದವು? ಮರಗಳು ಸತ್ಯ, ತ್ಯಾಗ, ಅಹಿಂಸೆಯ ಸಂಕೇತವಾಗಿದ್ದವು. ಹೌದಾ? ಮರಗಳು ಹೇಗೆ ಕಾಣ್ತಾ ಇದ್ದವು ಹಾಗೆ ಇದ್ದವು. ಒಳಗೊಂದು ಹೊರಗೊಂದು, ಸುಳ್ಳು ಆ ರೀತಿಯಾಗಿ ಇಲ್ಲ. ಯಾವುದನ್ನು ಅಡಗಿಸಿಕೊಳ್ಳೋದು ಏನೂ ಇಲ್ಲ. ಎಲ್ಲದೂ ಕೂಡ ಓಪನ್ನೇ ಆಗಿರುತ್ತೆ, ಟ್ರಾನ್ಸ್ಪರೆಂಟ್ ಆಗಿಯೇ ಇರುತ್ತೆ. ಅದೇ ಅದರ ಜೊತೆಗೆ ತ್ಯಾಗ, ಬರೀ ಕೊಡ್ತಾ ಇದ್ದವು, ನೆರಳು ಕೊಡ್ತಾವು, ಹೂವು ಹಣ್ಣು, ಶುದ್ಧ ಗಾಳಿ ಕೊಡ್ತಾವು. ಬರೀ ಕೊಡೋದೇ ಅವುಗಳ ಕೆಲಸ, ಬರೀ ತ್ಯಾಗನೇ ಮಾಡ್ತಾವು. ಅಹಿಂಸೆ, ಯಾರಿಗೂ ಕೂಡ ಹಿಂಸೆಯನ್ನು ಮಾಡಲ್ಲ, ನೋವು ಮಾಡಲ್ಲ. ಹೌದಾ? ಹಾಗಾಗಿ ಇವುಗಳನ್ನು ಸತ್ಯ, ತ್ಯಾಗ, ಅಹಿಂಸೆಯ ನಿಲುವು ಅಥವಾ ಸಂಕೇತ ಅಂತ ಕವಿ ಹೇಳ್ತಾ ಇದ್ದಾರೆ. ಮರ ಬದುಕಿನಂತೆ ನಮ್ಮ ಬದುಕು ಆಗಬೇಕು. ಮರಗಳು ಹೇಗೆ ಬದುಕ್ತಾ ಇದ್ದವು, ಒಳ್ಳೆಯ ಗುಣಗಳನ್ನು ಹೊಂದಿದಾವಲ್ಲ, ಒಳ್ಳೆಯ ಲಕ್ಷಣಗಳನ್ನು ಹೊಂದಿದಾವಲ್ಲ, ಅದೇ ರೀತಿಯಾಗಿ ಮನುಷ್ಯನೂ ಕೂಡ ಮರಗಳಲ್ಲಿರುವಂತಹ ಗುಣಗಳನ್ನು, ಲಕ್ಷಣಗಳನ್ನು ಅಳವಡಿಸಿಕೊಂಡು ಬದುಕಬೇಕು ಅನ್ನೋದೇ ಈ ಕವಿತೆಯ ಉದ್ದೇಶ, ಕವಿಯ ಆಶಯ, ಆಸೆ ಆಗಿದೆ. ಕವಿ ಲಕ್ಷ್ಮೀನಾರಾಯಣ್ ಭಟ್ ಅವರು ಪದ್ಯವನ್ನು ಅತ್ಯಂತ ಸರಳವಾಗಿ ಮತ್ತು ಎಲ್ಲರಿಗೂ ಅರ್ಥವಾಗುವಂತಹ ರೀತಿಯಲ್ಲಿ ರಚನೆ ಮಾಡಿದ್ದಾರೆ. ಮರಗಳ ಮಹತ್ವ, ಈ ಪ್ರಕೃತಿಯ ನೈಜತೆಯನ್ನು ಮನುಷ್ಯನಿಗೆ ತಿಳಿಸ್ಕೊಡ್ತಾ ಇದ್ದಾರೆ. ತೂಗಿ ತೂಗಿ ಮರಗಳೇ, ಇಳೆಗೆ ಇಳಿದ ಮರಗಳೇ, ನೆಲದ ಮಧುರ ಗಾನದಲ್ಲಿ ಮೂಡಿಬಂದ ಸ್ವರಗಳೇ, ತೂಗಿ ತೂಗಿ ಮರಗಳೇ. ತೂಗಿ ತೂಗಿ ಅಂದರೆ ತೂಗೋದು ಅಂದರೆ ಬೀಸೋದು ಅಂತ. ಇಳೆ ಅಂದರೆ ಭೂಮಿ.
ಮಧುರ, ಇಂಪಾದ, ಇಂಪಾದ ಗಾನ. ಸ್ವರ ಅಂದರೆ ಧ್ವನಿ ಅಥವಾ ಹಾಡು. ತೂಗಿ ತೂಗಿ ಮರಗಳೇ ಅಂದರೆ ಏನು? ಮರಗಳು ಯಾವಾಗಲೂ ತೂಗ್ತಾನೇ ಇರ್ತವು, ಬೀಸ್ತಾನೇ ಇರ್ತವು. ಅಂದರೆ ತೂಗೋದು ಬೀಸೋದಂದರೆ ಅಲುಗಾಡೋದು ಅಂತ. ಮರ ಅಲುಗಾಡಿದಾಗ ಏನಾಗುತ್ತೆ? ಗಾಳಿ ಬರುತ್ತೆ. ತಣ್ಣನೆ ಗಾಳಿ ಬರಬೇಕು ಅಂದರೆ ಮರಗಳು ಅಲುಗಾಡಬೇಕು. ಮತ್ತು ಮರ ಅಲುಗಾಡಬೇಕಂದ್ರೆ ಗಾಳಿನೂ ಬೇಕು, ಅದನ್ನು ಕೂಡ ಸತ್ಯ. ಇಳೆಗೆ ಇಳಿದ ಮರಗಳೇ, ಇಳೆ ಅಂದರೆ ಭೂಮಿ. ಇವು ಮನುಷ್ಯನ ಸಲುವಾಗಿಯೇ ಇಳೆಗೆ ಭೂಮಿ ಮೇಲೆ, ಆಕಾಶದಿಂದ ಭೂಮಿ ಮೇಲೆ ಇಳಿದ್ವೋ ಏನೋ ಅಂತ ಮನುಷ್ಯನಿಗೆ ಗಾಳಿ ಕೊಡೋದಕ್ಕೆ, ಹೂವು ಹಣ್ಣು ನೆರಳನ್ನು ಕೊಡೋದಕ್ಕೆ, ಮಳೆ ತರಿಸೋದಕ್ಕೆ ಇವು ಮರಗಳು ಭೂಮಿಗೆ ಇಳಿದಂತಹ ಮರಗಳು. ಇಳಿಗೆ ಆ ಮರ ಬೆಳಿಬೇಕಂದ್ರೆ ಭೂಮಿಯ ಒಳಗಡೆ ಬೇರು ಆಳವಾಗಿ ಹೋದ ಹಾಗೆಲ್ಲ ಮರ ಎತ್ತರವಾಗಿ ಬೆಳೀತಾ ಬೆಳೀತಾ ಹೋಗುತ್ತೆ. ಅಂದರೆ ಮರಗಳು ಭೂಮಿಗೆ ಇಳಿದಂತಹ ಮರಗಳಾಗಿದ್ದವು. ಆ ಬೇರುಗಳು ಏನಾಗಿದ್ದವು? ಆ ಭೂಮಿಯನ್ನು ಸೀಳಿ ಒಳಗಡೆ ಬೇರುಗಳು ಇಳಿತಾ ಇಳಿತಾ ಹೋಗ್ತವು. ನೆಲದ ಮಧುರ ಗಾನದಲ್ಲಿ, ನೆಲದ, ನೆಲ ಅಂದರೆ ಭೂಮಿ, ಮರಗಳು ಭೂಮಿ ಮೇಲೆ ಇದ್ಕೊಂಡು ಭೂಮಿಯ ವಾತಾವರಣಕ್ಕೆ ತಕ್ಕಂತೆ ಹೊಂದ್ಕೊಂಡು ಹೋಗಿದ್ದವು. ಭೂಮಿಯ ಜೊತೆಗೆ ಭೂಮಿ ಏನು ಹಾಡನ್ನು ಹಾಡ್ತಾ ಇದೆಯಲ್ಲ, ಅದೇ ಸ್ವರವನ್ನು ಅದೇ ಹಾಡನ್ನು ಹಾಡ್ತಾ ಅವು ಕೂಡ ಮರಗಳು ಬೆಳೀತಾನೇ ಇದ್ದವು. ಅಂದರೆ ಇಲ್ಲಿ ಮರಗಳು ಬೀಸುವಾಗ ಅದು ಯಾವ ರೀತಿಯಾಗಿ ಕಾಣಿಸುತ್ತೆ? ಒಂದು ಹಾಡನ್ನು ಹಾಡುವಂತಹ ರೀತಿಯಲ್ಲಿ. ಗಾಳಿ ಬೀಸಿದಾಗ ಮರಗಳ ಚಲನೆ ಆಗುತ್ತೆ. ಮರಗಳು ತೂಗಾಡಬೇಕಾದ್ರೆ ಅದು ಒಂದು ಧ್ವನಿ, ಶಬ್ದ ಅಥವಾ ಹಾಡಿನ ರೂಪದಲ್ಲಿ ನಮಗೆ ಕೇಳಿಸ್ತಾ ಇದೆ. ಪ್ರಕೃತಿಯಲ್ಲಿರ್ತಕ್ಕಂಥ ಎಲ್ಲ ಜೀವಿಗಳಲ್ಲಿ ಚಲನೆ ಇದ್ದರೆ ಮರ ಮಾತ್ರ ಈ ಭೂಮಿಯಲ್ಲಿ ನಿಂತಲ್ಲೇ ನಿಂತಿರುತ್ತೆ, ಸ್ಥಿರವಾಗಿ ಇರುತ್ತೆ. ಮರಗಳು ಓಡಾಡೋದಿಲ್ಲ. ಆದರೆ ಮನುಷ್ಯ, ಪ್ರಾಣಿ, ಪಕ್ಷಿ ಎಲ್ಲವೂ ಕೂಡ ಓಡಾಡ್ತವು, ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಚಲಿಸ್ತವು. ಆದರೆ ಮರ ಮಾತ್ರ ಚಲಿಸೋದಿಲ್ಲ, ಮರ ಗಿಡಗಳು ಚಲಿಸೋದಿಲ್ಲ. ಆದರೆ ನಿಂತಲ್ಲೇ ತೂಗಾಡ್ತವು, ಅಲುಗಾಡ್ತವು, ನಿಂತಲ್ಲೇ ಡಾನ್ಸ್ ಮಾಡ್ತಾವು, ಹಾಡು ಹಾಡ್ತಾವು, ಡಾನ್ಸ್ ಮಾಡ್ತಾವು, ಆದರೆ ಓಡಾಡೋದಿಲ್ಲ. ಮಾತಾಡದೆ ದುಡಿಯುವ, ದುಡಿಯುವ ಅಂದರೆ ಕೆಲಸ ಮಾಡೋದು. ಪ್ರೀತಿ ಪಡೆದ ಕರಗಳೇ, ಕರ ಅಂದರೆ ಕೈ. ಸೋತು ಬಂದ ಹಕ್ಕಿ ಹಿಂಡು, ಹಿಂಡು ಅಂದರೆ ಗುಂಪು, ಹಕ್ಕಿಗಳ ಗುಂಪು. ತೂಗಿಕೊಳ್ಳುವ ನೆಲೆಗಳೇ, ನೆಲೆ ಅಂದರೆ ಸ್ಥಳ, ಜಾಗ, ಸ್ಥಳ.
ಸಾಲು ಹಸಿರ ಮಾಲೆಯೇ, ಮಾಲೆ ಅಂದರೆ ಹಾರ. ಜೀವರಸದ ನಾಲೆಯೇ, ನಾಲೆ ಅಂತಂದರೆ ಕಾಲುವೆ, ನೀರು ಹರಿಯುವಂತಹ ಒಂದು ಸ್ಥಳಕ್ಕೆ ಏನಂತಾರೆ? ನಾಲೆ. ಪ್ರೀತಿ ಎಂಬ ನೀತಿ ಹಾಡಿ ಪ್ರಕೃತಿ, ಪ್ರಕೃತಿ ಅಂದರೆ ನಿಸರ್ಗ, ಪ್ರಕೃತಿ ಬರೆದ ಓಲೆಯೇ, ಓಲೆ ಅಂತಂದರೆ ಪತ್ರ, ಲೆಟರ್. ಮಾತಾಡದೆ ದುಡಿಯುವ ಪ್ರೀತಿ ಪಡೆದ ಕರಗಳೇ. ಮರಗಳು ಮಾತಾಡ್ತವಾ? ಮರಗಳಿಗೆ ಮಾತಾಡೋದಕ್ಕೆ ಬರುತ್ತಾ? ಇಲ್ಲ. ಮರಗಳು ತೂಗ್ತವು, ಅಲುಗಾಡ್ತಾವು ಅಷ್ಟೇ. ಅಲುಗಾಡಿದಾಗ ಒಂದು ಸ್ವರ, ಧ್ವನಿ, ಶಬ್ದ ಬರ್ಬೋದು ಅಷ್ಟೇ, ಆದರೆ ಮಾತಾಡೋದಕ್ಕೆ ಬರಲ್ಲ. ಪ್ರಾಣಿ ಪಕ್ಷಿಗಳು ತಂದೆ ಆಗಿರ್ತಕ್ಕಂಥ ಒಂದು ಸೌಂಡ್ ಮಾಡ್ತಾವಷ್ಟೇ. ಮನುಷ್ಯ ಮಾತಾಡೋದು ಮನುಷ್ಯ ಮಾತ್ರ, ಅದು ಬಿಟ್ಟರೆ ಬೇರೆ ಯಾವ ಜೀವಿಗಳು ಕೂಡ ಮಾತಾಡೋದಕ್ಕೆ ಬರೋದಿಲ್ಲ. ಒಂದು ಧ್ವನಿ ಮಾಡ್ತಾವಷ್ಟೇ. ಒಂದೊಂದಕ್ಕೆ ಒಂದೊಂದು ಪ್ರಾಣಿ ಪಕ್ಷಿಗಳಿಗೆ ತನ್ನದೇ ಆಗಿರ್ತಕ್ಕಂಥ ಒಂದು ಧ್ವನಿ ಇರುತ್ತಾ, ಆ ಧ್ವನಿ ಆ ಸ್ವರ ಕೂಗೋದು ಅಷ್ಟೇ ಮಾಡ್ತಾವು, ಬದಲಾಗಿ ಮಾತನಾಡೋದಿಲ್ಲ. ಮಾತಾಡದೆ ದುಡಿಯುವ, ಮಾತನಾಡೋದಿಲ್ಲ ಆದರೆ ಕೆಲಸ ಮಾಡ್ತಾವು. ಮನುಷ್ಯ ಏನು ಮಾಡ್ತಾನೆ? ಕೆಲಸ ಮಾಡೋಂಗಿಲ್ಲ, ಬರೀ ಮಾತನಾಡ್ತಾನೆ ಉಲ್ಟಾ. ಮರಗಳು ಮಾತಾಡೋದಿಲ್ಲ, ಮಾತನಾಡದೆ ದುಡಿಯುವಂತಹ ಕೆಲಸವನ್ನೇ ಮಾಡ್ತಾವು. ಪ್ರೀತಿ ಪಡೆದ ಕರಗಳೇ, ಪ್ರೀತಿ ಎಲ್ಲರಿಂದಲೂ ಕೂಡ ಪ್ರೀತಿಯನ್ನು ಪಡಿತಾ ಇದ್ದವು. ಪ್ರೀತಿಯನ್ನು ಪಡೆಯುವಂತಹ ಕರಗಳು. ಕರ ಅಂತಂದರೆ ಹಸ್ತ, ಕೈ ಅಂತ. ದುಡಿಯೋದಂದರೆ ಏನು ದುಡಿತಾವು, ಏನು ಕೆಲಸ ಮಾಡ್ತಾವು? ಗಾಳಿ ಕೊಡ್ತಾವು, ನೆರಳು ಕೊಡ್ತಾವು, ಹೂವು ಹಣ್ಣನ್ನು ಕೊಡ್ತಾವು. ಹೂವು ಹಣ್ಣನ್ನು ಕೊಟ್ಟಾಗ ಏನಾಗುತ್ತೆ? ಖುಷಿಯಾಗುತ್ತೆ. ಒಂದು ಮರದಿಂದ ಹಣ್ಣನ್ನು ಕೊಟ್ಟಾಗ ಹಣ್ಣು ಸಿಹಿಯಾಗಿದ್ದಾಗ ಫ್ರೆಶ್ ಆಗಿರುತ್ತೆ, ಸಿಹಿಯಾಗಿರುತ್ತೆ. ಅದು ನೋಡಿದಾಗ ಖುಷಿಯಾಗುತ್ತೆ. ಅವಾಗೇನೋ ಮರದ ಬಗ್ಗೆ ನಮಗೆ ಪ್ರೀತಿ ಹುಟ್ಟುತ್ತೆ. ಮರಗಳು ಯಾವಾಗಲೂ ಕೊಡ್ತಾನೇ ಇರ್ತಾವು, ಒಂದಲ್ಲ ಒಂದನ್ನು ಯಾವಾಗಲೂ ದಾನ ಮಾಡ್ತಾನೇ ಇರ್ತಾವು, ತ್ಯಾಗವನ್ನು ಮಾಡ್ತಾನೇ ಇರ್ತಾವು. ಸೋತು ಬಂದ ಹಕ್ಕಿ ಹಿಂಡು ತೂಗಿಕೊಳ್ಳುವ ನೆಲೆಗಳೇ. ಸೋತು ಬಂದ ಹಕ್ಕಿಗಳು ಆಕಾಶದಲ್ಲಿ ಹಾರಾಡಿ ರೆಕ್ಕೆ ಬಡೆದು ಬಡೆದು ಸೋತು ಬಂದಾಗ ಗಿಡದ ಮೇಲೆ ಕುತ್ಕೊಂಡು ರೆಸ್ಟ್ ಮಾಡ್ತಾವು. ಮನುಷ್ಯನಿಗೆ ಏನೋ ಮನೆ ಇರುತ್ತೆ, ಮನೆಯನ್ನು ಮನುಷ್ಯ ಕಟ್ಕೊಳ್ತಾನೆ. ಆದರೆ ಪ್ರಾಣಿ ಪಕ್ಷಿಗಳು ಎಲ್ಲಿ ಕಟ್ಕೊಳ್ತಾವು? ಅವು ಗಿಡದಲ್ಲಿ ಗೂಡನ್ನು ಕಟ್ಕೊಳ್ತಾವು. ಅಂದರೆ ಇಲ್ಲಿ ಪಕ್ಷಿಗಳಿಗೂ ಕೂಡ ಮನೆ ಕಟ್ಕೊಳ್ಳೋದಕ್ಕೆ ಸಹಾಯ ಮಾಡ್ತಾವು. ಹಾಗೆ ರೆಸ್ಟ್ ಮಾಡೋದಕ್ಕೂ ಕೂಡ ಸೋತು ಬಂದ ಹಕ್ಕಿ ಹಿಂಡು, ಹಕ್ಕಿಗಳು ಹಾರಾಡಿ ಬಂದಿರತಕ್ಕಂತಹ ಹಕ್ಕಿಗಳು, ಹಕ್ಕಿಗಳ ಗುಂಪುಗಳು ಕೂಡ ಎಲ್ಲ ಬಂದು ಮರದ ಮೇಲೇ ಕೂತ್ಕೊಳ್ತಾವು. ಕೂತ್ಕೊಂಡು ತೂಗಾಡ್ಕೊಂಡು ಓಲಾಡಿಕೊಂಡು ಅಲ್ಲಿ ಏನು ವಿಶ್ರಾಂತಿಯನ್ನು ಪಡೆದುಕೊಳ್ತಾವು. ವಿಶ್ರಾಂತಿ ಪಡೆಯುವಂತಹ ಸ್ಥಳ ಯಾವುದು? ಮರ ಆಗಿದೆ. ಯಾವುಗಳಿಗೆ? ಹಕ್ಕಿಗಳಿಗೆ. ಸಾಲು ಹಸಿರ ಮಾಲೆಯೇ, ಸಾಲು ಹಸಿರ ಮರಗಳು, ಸಾಲಾಗಿ ನೆಟ್ಟಿರ್ತಕ್ಕಂತಹ ಮರಗಳು, ಹಚ್ಚ ಹಸುರಿನಿಂದ ಕೂಡಿರುವಂತಹ ಮರಗಳು ಹೇಗೆ ಕಾಣ್ತಾ ಇದ್ದವು ನೋಡಿದರೆ, ಸಾಲಾಗಿ ಹಾರದ ರೂಪದಲ್ಲಿ, ಮಾಲೆಯ ರೂಪದಲ್ಲಿ ಜೋಡಿಸಿದ ಮಾಲೆಯಲ್ಲಿ ಹೂಗಳನ್ನು, ಹೂವಿನ ಹಾರ ಆಗಿರಲಿ, ಮುತ್ತಿನ ಹಾರ ಆಗಿರಲಿ, ಅವುಗಳನ್ನೆಲ್ಲ ನೀಟಾಗಿ ಜೋಡಿಸಿ ಹೆಂಗೆ ಪೋಣಿಸಲಾಗಿರುತ್ತೆ ಅದೇ ರೀತಿಯಾಗಿ ಮರಗಳು ಕೂಡ ಹೇಗೆ ಕಾಣ್ತಾ ಇದ್ದವು. ಸಾಲು ಸಾಲು ಮರಗಳು ಹಚ್ಚ ಹಸಿರಾಗಿ ಒಂದು ಹಸಿರಾದಂತಹ ಹಾರದ ರೀತಿಯಲ್ಲಿ ಕಾಣ್ತಾ ಇದ್ದವು. ಜೀವರಸದ ನಾಲೆಯೇ, ಹಾಗೆ ಮರಗಳು ಜೀವರಸವನ್ನು ಕೊಡ್ತಾ ಇದ್ದವು. ಜೀವರಸದ ನಾಲೆ, ಕೆನಾಲನ್ನೇ ಹರಿಸ್ತಾ ಇದ್ದವು. ನೀರಿನ ತೊರೆ ಹೆಂಗೆ ಹರಿಯುತ್ತೆ ಹಾಗೆ ಜೀವರಸ. ಜೀವರಸ ಅಂದರೆ ಮನುಷ್ಯನಿಗೆ ಜೀವಕ್ಕೆ ಬೇಕಾಗಿರೋದು, ಅಂದರೆ ಬದುಕಲು ಬೇಕಾಗಿರ್ತಕ್ಕಂತಹ ಆಮ್ಲಜನಕವನ್ನು ನೀಡ್ತಾ ಇದ್ದವು. ಪ್ರಾಣಿ ಪಕ್ಷಿಗಳಿಗೆ, ಮನುಷ್ಯನಿಗೆ ಬೇಕಾಗಿರುವಂತಹ ಆಮ್ಲಜನಕವನ್ನು, ಆಮ್ಲಜನಕನೇ ಜೀವ, ಜೀವರಸನೇ ಆಗಿದೆ ಅದು ಆಮ್ಲಜನಕ. ಆ ಆಮ್ಲಜನಕವನ್ನು ಏನು ಮರಗಳು ನೀಡ್ತಾ ಇದ್ದವು. ಅದಕ್ಕೆ ಜೀವರಸದ ನಾಲೆ, ಆ ಜೀವರಸವನ್ನೇ ಹರಿಸ್ತಾ ಇದ್ದವು ಅಂತ. ಪ್ರೀತಿ ಎಂಬ ನೀತಿ ಹಾಡಿ, ಮರಗಳಿಗೆ ಪ್ರೀತಿ ಬರೀ ಕೊಡೋದಷ್ಟೇ ಗೊತ್ತು, ದ್ವೇಷ ಮಾಡಿಕೊಳ್ಳೋದಿಲ್ಲ, ಸಿಟ್ಟು ಮಾಡ್ಕೊಳ್ಳೋದಿಲ್ಲ, ಯಾರಿಗಾದರೂ ಹೊಡೆಯೋದು, ಹಿಂಸೆ ಮಾಡೋದು ಏನು ಮಾಡೋದಿಲ್ಲ, ಬರೀ ಏನು ಪ್ರೀತಿ. ಇದೇನು ನೀತಿ ಹಾಡಿ, ಇದು ಒಳ್ಳೆಯ ನೀತಿಯಾಗಿದೆ, ಮರಗಳ ಒಳ್ಳೆಯ ಗುಣ, ಇದು ಒಂದು ಮೌಲ್ಯ. ಇದನ್ನು ಎಲ್ಲರೂ ಕೂಡ ನಾವು ಕಲಿಬೇಕು, ಪ್ರಕೃತಿಯಿಂದ, ಮರಗಳಿಂದ ಕಲಿಬೇಕು. ಅವಕ್ಕೇನು ಗೊತ್ತು? ಪ್ರೀತಿ ಗೊತ್ತು, ಒಳ್ಳೆತನ ಕೊಡೋದು ಗೊತ್ತು, ಇಂತಹದ್ದೇ ಗೊತ್ತು. ಅದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ. ಸಿಟ್ಟು, ದ್ವೇಷ, ಹಿಂಸೆ ಮಾಡೋದು, ಸುಳ್ಳು ಹೇಳೋದು ಏನೂ ಗೊತ್ತೇ ಇಲ್ಲ. ಅದಕ್ಕೆ ಪ್ರೀತಿ ಎಂಬ ನೀತಿ ಹಾಡಿ ಪ್ರಕೃತಿ ಬರೆದ ಓಲೆಯೇ. ಈ ಪ್ರಕೃತಿಯಲ್ಲಿ, ನಿಸರ್ಗದಲ್ಲಿ <clears throat> ಪ್ರೀತಿ, ಮೌಲ್ಯ, ತ್ಯಾಗ, ಸತ್ಯ, ಅಹಿಂಸೆಯನ್ನು ಎಲ್ಲರಿಗೂ ಕಲಿಸ್ಕೊಡ್ತಾ ಇದ್ದವು. ಇಂತಹ ಓಲೆಯನ್ನು, ಅಂದರೆ ಇಂತಹ ಪತ್ರವನ್ನು ನಿಸರ್ಗ ಬರೀತಾ ಇದೆ. ಮರಗಳನ್ನು ನೋಡಿ ಕಲಿ ನೀನು ಮಾನವ ಅಂದ್ಕೊಂಡು ಮರಗಳಿಂದ ನಾವು ಕಲಿಬೇಕು. ಇದು ಪ್ರಕೃತಿ ನಮಗೆ ನೀಡುವಂತಹ ಒಂದು ಪತ್ರ. ಆ ಪತ್ರವನ್ನು ಓದ್ಕೊಂಡು ನಾವು ಅದರಂತೆ ಆ ಮರಗಳ ಸ್ವಭಾವದಂತೆಯೇ ನಾವು ಇರಬೇಕು. ಯಾವಾಗಲೂ ಪ್ರೀತಿ ಕೊಡಬೇಕು, ಒಳ್ಳೆಯದನ್ನು ಮಾಡಬೇಕು, ಕೆಟ್ಟದನ್ನು ಬಯಸಬಾರ್ದು, ಪರೋಪಕಾರಿಯಾಗಿರಬೇಕು, ಸ್ವಾರ್ಥಿಯಾಗಿರಬಾರ್ದು. ಇದೇ ಅಲ್ಲ ಮರ ಮಾಡೋದು, ಮರ ಗಿಡಗಳು ಮಾಡೋದು, ಪ್ರಕೃತಿನೂ ಕೂಡ ಇದೇ ಮಾಡುತ್ತೆ. ಆದರೆ ಮನುಷ್ಯ ಮಾತ್ರ ಅದನ್ನು ಮಾಡೋದಿಲ್ಲ. ಮನುಷ್ಯ ಯಾವಾಗಲೂ ತದ್ವಿರುದ್ಧ, ಯಾವಾಗಲೂ ದ್ವೇಷ, ಸಿಟ್ಟು, ಕೋಪ, ಹಿಂಸೆ, ಸುಳ್ಳು, ಯಾರಿಗೂ ಏನು ಕೊಡೋದಿಲ್ಲ, ಪರೋಪಕಾರಿಯಾಗಿರೋದಿಲ್ಲ, ಸ್ವಾರ್ಥ ಜೀವಿಯಾಗಿರ್ತಾನೆ. ಹಾಗಾಗಿ ಪ್ರಕೃತಿ ಏನು ಓಲೆನ ಬರೆದಿದೆಯಲ್ಲ, ಪತ್ರ ಬರೆದಿದೆಯಲ್ಲ, ಅದನ್ನು ನೋಡಿ ಮನುಷ್ಯ ಓದಿ ಕಲಿಬೇಕು ಅಂತ. ಯಾವುದ್ರ ಬಗ್ಗೆ ಪತ್ರ ಬರೆದಿದೆ? ಮರಗಳ ಬಗ್ಗೆ ಪತ್ರ ಬರೆದಿದೆ. ಮಣ್ಣಿನ ತಮದಾಳವ ಸೀಳಿ ಮೇಲೆ ಬರುವಿರಿ. ತಮ ಅಂದರೆ ಕತ್ತಲು, ಆಳ ಅಂತಂದರೆ ಒಳಗಡೆ, ಸೀಳೋದು ಅಂದರೆ ಭೇದಿಸೋದು ಅಂತ. ಮೈ ತುಂಬ ಚಿಗುರಿ ರೋಮಾಂಚನ ತಳೆವಿರಿ. ರೋಮಾಂಚನ ಅಂತಂದರೆ ಒಂದು ಮೈ ಪುಳಕಗೊಳ್ಳೋದು, ಸಂತೋಷ ಆಗೋದು ಅಂತ. ತಳೆಯೋದಂದರೆ ಧರಿಸು ಅಂತ, ಹೊಂದು ಅಥವಾ ಧರಿಸು. ಕೊಂಬೆ ಕೊಂಬೆ ಕೈಯ ಚಾಚಿ ಬನ್ನಿ ಎಂದು ಕರೆವಿರಿ. ಔದಾರ್ಯದ ಒಡಲಾಗಿ, ಔದಾರ್ಯ ಅಂದರೆ ಉದಾರತೆ, ವಿಶಾಲವಾದ ಮನೋಭಾವ. ಒಡಲು ಅಂದರೆ ಹೊಟ್ಟೆ ಅಂತ. ಹೂವು ಹಣ್ಣು ಸುರಿವಿರಿ. ನೋಡಿ, ಇಲ್ಲಿ ಮರಗಳ ಸ್ವಭಾವವನ್ನು ಮರಗಳು ಹೇಗೆ ಬೆಳೀತಾ ಇದ್ದವು ಸ್ವಭಾವವನ್ನು ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಮಣ್ಣಿನ ತಮದಾಳವ ಸೀಳಿ ಮೇಲೆ ಬರುವಿರಿ. ಒಂದು ಗಿಡ ಬೆಳಿಬೇಕಾದ್ರೆ ಏನು ಮಾಡ್ತಾ ಇದ್ದೀವಿ? ಬೀಜವನ್ನು ಹಾಕ್ತಾಯಿದ್ವಿ. ನೆಲವನ್ನು ತಗ್ಗು ತೋಡಿ ಅಲ್ಲಿ ಬೀಜವನ್ನು ಇಟ್ಟು ಮುಚ್ಚಿ ಏನು ನೀರು ಹಾಕ್ತೀವಿ. ಆದಾಗ ನಂತರದಲ್ಲಿ ಅದೇನಾಗುತ್ತೆ? ಮೊಳಕೆ ಬರುತ್ತೆ, ಎತ್ತರ ಆಗ್ತಾ ಆಗ್ತಾ ಮರ ಬೆಳೆಯುತ್ತೆ. ಇಲ್ಲಿ ಮರ ಬೆಳಿಬೇಕಾದ್ರೆ ಬೇರುಗಳು ಏನು ಆಳಕ್ಕೆ ಭೂಮಿಯ ಒಳಗಡೆ ಇಳಿತಾ ಇದ್ದವು, ಭೂಮಿಯ ಒಳಗಡೆ ಬೇರು ಇಳಿತಾ ಇದ್ದವು. ಅಂದರೆ ಇಲ್ಲಿ ಮಣ್ಣಿನ ತಮದಾಳ. ಗಿಡ ಬೆಳಿಬೇಕು ಅಂತಂದರೆ ಏನಲ್ಲಿ ಬೇರುಗಳು ಭೂಮಿಯನ್ನು ಸೀಳಿ ಕೆಳಗಡೆ ಹೋಗಬೇಕು. ಭೂಮಿಯ ಒಳಗಡೆ ಹೇಗಿರುತ್ತೆ? ಕತ್ಲು ಇರುತ್ತೆ. ಭೂಮಿಯ ಮೇಲೆ ಸೂರ್ಯ ಇರ್ತಾನೆ, ಸೂರ್ಯನ ಬೆಳಕಿರುತ್ತೆ. ಭೂಮಿಯ ಒಳಗಡೆ ಸೂರ್ಯನ ಕಿರಣಗಳು ತಲುಪೋದಿಲ್ಲ. ಹಾಗಾಗಿ ಏನಿರುತ್ತೆ ಅಲ್ಲಿ? ತಮ ಇರುತ್ತೆ, ಕತ್ಲು ಇರುತ್ತೆ. ಆ ಭೂಮಿಯ ಒಳಗಡೆ ಕತ್ಲು ಏನಿರುತ್ತಲ್ಲ, ಆ ಮಣ್ಣನ್ನು ಸೀಳಿಕೊಂಡು, ಕತ್ಲನ್ನು ಸೀಳಿಕೊಂಡು ಭೇದಿಸಿ maragalu ಮೇಲೆ ಚಿಗಿತಾವು, ಮೇಲೆ ಬರ್ತಾವು, ಬೆಳೀತಾವು. ನೋಡಿ, ಮರಗಳಿಗೆ ಎಷ್ಟೊಂದು ಧೈರ್ಯ ಇದೆ, ಕತ್ತಲನ್ನು ಎದುರಿಸುವಂತಹ ಧೈರ್ಯ ಇದೆ. ಮಣ್ಣು ಎಷ್ಟೊಂದು ಗಟ್ಟಿಯಾಗಿರುತ್ತಲ್ಲ. ಗಿಡವನ್ನು ನೆಟ್ಟಿದ್ದೀರಾ, ಆ ನೆಲವನ್ನು ಅಗಿಬೇಕಾದ್ರೆ ನೋಡಿ ಎಷ್ಟೊಂದು ನಮಗೆ ಆಯಾಸ ಆಗಿಬಿಡುತ್ತೆ, ಅಷ್ಟೊಂದು ಹಾರ್ಡಾಗಿರುತ್ತೆ, ಗಟ್ಟಿಯಾಗಿರುತ್ತೆ. ಅಂತಹ ಗಟ್ಟಿಯಾದಂತಹ ಮಣ್ಣನ್ನೇ ಸೀಳಿ, ಇನ್ನು ಹೆಚ್ಚು ಕಡಿಮೆ ಬಂಡೆಗಲ್ಲನ್ನು ಕೂಡ ಸೀಳಿ ಗಿಡಗಳು ಬೆಳೀತಾ ಇದ್ದವು, ಹೌದಾ? ಕೆಲವೊಂದು ಕಲ್ಲಿನಲ್ಲಿನೂ ಬೆಳೆದಿರ್ತವೆ. ಮಣ್ಣಲ್ಲಿ ಬೆಳೆಯೋದು ಸರ್ವೇ ಸಾಮಾನ್ಯ. ಕೆಲವು ಗಿಡಗಳು ನೋಡಿ ಕಲ್ಲಿನಲ್ಲಿಯೂ ಕೂಡ ಬೆಳೀತಾ ಇದ್ದವು. ಸ್ವಲ್ಪ ಪ್ಲೇಸ್ ಸಿಕ್ಕರೆ ಸಾಕು, ಸ್ವಲ್ಪ ಸ್ಥಳ ಸಿಕ್ಕರೆ ಸಾಕು, ಬೇರುಗಳು ಹಾಗೆ ಬೆಳೀತಾ ಬೆಳೀತಾ ಹೋಗ್ಬಿಡ್ತಾವು. ಮೈ ತುಂಬ ಚಿಗುರಿಕೊಂಡು ರೋಮಾಂಚನ ತಳೆವಿರಿ. ಗಿಡಗಳು ಚಿಗುರಿದಾಗ ಯಾವಾಗ? ಚೈತ್ರ ಮಾಸ, ವಸಂತ ಕಾಲದಲ್ಲಿ, ಚೈತ್ರ ಮಾಸದಲ್ಲಿ, ಡಿಸೆಂಬರಲ್ಲಿ ಎಲೆಯನ್ನೆಲ್ಲ ಉದುರಿಸ್ಕೊಂಡು ಬಿಡ್ತಾವು. ಉದುರಿಸಿ ಚಳಿಗಾಲದಲ್ಲಿ ಉದುರಿಸಿ ನಂತರ ವಸಂತ ಕಾಲದಲ್ಲಿ ಚಿಗುರು ಬಂದಾಗ ಅದನ್ನು ನೋಡಿದಾಗ ಎಷ್ಟೊಂದು ಸಂತೋಷ ಆಗುತ್ತೆ. ಗಿಡಗಳಲ್ಲೆಲ್ಲ ಹಚ್ಚ ಹಸುರನೆಯ ಚಿಗುರು ತುಂಬಿಕೊಂಡು ನೋಡಿದರೆ ಸಂತೋಷ, ರೋಮಾಂಚನ ಆಗುತ್ತೆ, ಸಂತೋಷ ಆಗುತ್ತೆ. ಎಲ್ಲರಿಗೂ ಸಂತೋಷವನ್ನು ಕೊಡ್ತಾ ಇದ್ದವು, ಚಿಗುರಿಕೊಂಡು ಸಂತೋಷವನ್ನು ಕೊಡ್ತಾ ಇದ್ದವು ಮರಗಳು. ಕೊಂಬೆ ಕೊಂಬೆ ಕೈಯ ಚಾಚಿ ಬನ್ನಿ ಎಂದು ಕರೆವಿರಿ. ಅಷ್ಟೇ ಅಲ್ಲದೆ ಮರಗಳು ಬೆಳೀತಾ ಎಷ್ಟು ವಿಶಾಲವಾಗಿ ಬೆಳೆದಿರ್ತಾವು. ರೆಂಬೆ ಕೊಂಬೆಗಳು ಎಲ್ಲ ದಿಕ್ಕಿನ ಕಡೆ ಸುತ್ತಲೂ ಕೂಡ ಬೆಳೆದ್ಬಿಟ್ಟಿರ್ತಾವೆ. ಎಲ್ಲ ದಿಕ್ಕಿನ ಕಡೆಗಳಲ್ಲೂ ಕೂಡ ಮರಗಳು ಬೆಳೆದಿರ್ತಾವು. ಕೊಂಬೆ ಕೊಂಬೆ ಕೊಂಬೆಗಳು ಕೂಡ ಹರಡಿ ಹೋಗ್ಬಿಟ್ಟಿರುತ್ತೆ. ಕೊಂಬೆ ಕೊಂಬೆಗಳಲ್ಲಿ ಮರ ಹರಡಿರುತ್ತೆ. ಹರಡಿ ಬಾ ಅಂತ ಎಲ್ಲರನ್ನ ಕೈ ಚಾಚಿ ಕೊಡ್ತಾ ಇದ್ದವು. ನಾನು ನಿಮಗೆ ಹೂವು ಹಣ್ಣನ್ನು ಕೊಡ್ತೀನಿ ಬನ್ನಿ, ನೆರಳನ್ನು ಕೊಡ್ತೀನಿ ಬನ್ನಿ ಅಂದ್ಕೊಂಡು ಎಲ್ಲರನ್ನ, ಪ್ರಾಣಿ ಪಕ್ಷಿಗಳನ್ನು, ಮನುಷ್ಯನನ್ನು ಕೈ ಚಾಚಿ ಕರಿತಾ ಇದ್ದವು. ಔದಾರ್ಯದ ಒಡಲಾಗಿ, ಔದಾರ್ಯ ಅಂದರೆ ವಿಶಾಲ ಮನೋಭಾವ, ವಿಶಾಲವಾದಂತಹ ಮನಸ್ಸು. ಉದಾರತೆಯ ಒಡಲು ಅಂದರೆ ಹೊಟ್ಟೆ ಅಂತ. ಎಂತಹ ವಿಶಾಲವಾದಂತಹ ಮನೋಭಾವ ಇದೆ ನೋಡಿ. ಹೂವು ಹಣ್ಣು ಸುರಿವಿರಿ, ಅವು ತಾವು ತಿಂತಾವಾ? ಇಲ್ಲ. ಹೂವು ಬಿಟ್ಟಾಗ ಎಷ್ಟೊಂದು ಸುಂದರವಾಗಿ ಗಿಡ ಮರಗಳು ಕಾಣ್ತಾ ಇರ್ತಾವು. ಅಂಥ ಹೂವನ್ನು ಮನುಷ್ಯ ಕಿತ್ಕೊಂಡು ಬಳಸ್ತಾನೆ. ಜೇನುನೊಣಗಳು ಆ ಹೂವಿನ ಮಕರಂದವನ್ನು ಹೀರ್ತಾ ಇದ್ದವು. ಹಾಗೆ ಹಣ್ಣನ್ನು ಕೂಡ ಬಿಡ್ತಾವು. ಹಣ್ಣು ಕೂಡ ಪಕ್ಷಿಗಳು ಹಣ್ಣುಗಳನ್ನು ತಿಂತಾವು. ಹಾಗೆ ಮನುಷ್ಯನು ಕೂಡ ಹಣ್ಣನ್ನು ಕಿತ್ಕೊಳ್ತಾನೆ. ಅಂದರೆ ಎಲ್ಲರನ್ನೂ ಕೂಡ ಚಿಗುರ್ತಾ ಇದ್ದವು. ಚಿಗುರೋದಷ್ಟೇ ಅಲ್ಲದೇ ರೆಂಬೆ ಕೊಂಬೆಗಳು ಎಲ್ಲ ದೂರ ದೂರಕ್ಕೆ ಚಾಚಿಕೊಂಡು ಹೂವು ಹಣ್ಣನ್ನು ಬಿಟ್ಟು ಎಲ್ಲರೂ ಬನ್ನಿ ಹಣ್ಣು ತಿನ್ನು ಬನ್ನಿ ಅಂದ್ಕೊಂಡು ಕೈ ಬೀಸಿ ಕರೆಯುವಂತಹ ರೀತಿಯಲ್ಲಿ ಭಾಸ ಆಗ್ತಾ ಇದೆ. ಮರಗಳು ಹಾಗೆ ಕಾಣ್ತಾ ಇದ್ದವು. ನೋಡಿ, ಮನುಷ್ಯ ತನ್ನಲ್ಲಿರೋದನ್ನೇ ಇನ್ನೊಬ್ಬರಿಗೆ ಕೊಡೋಲ್ಲ. ಯಾರಾದರೂ ಬಂದರೆ ಮುಚ್ಕೊಳ್ತಾನೆ, ಮುಚ್ಚಿ ಇಡ್ತಾನೆ, ಅವರಿಗೆ ಕೊಡಬೇಕಾಗತ್ತೆ ಅಂದ್ಕೊಂಡು. ಆದರೆ ಮರಗಳು ಹಾಗಲ್ಲ. ಎಲ್ಲ ಏನೋ ತನ್ನ ಮರಗಳು ತಾನು ಹಣ್ಣು ತಿನ್ನುತ್ತಾ? ಮರಗಳು ಹಣ್ಣು ತಿಂತಾವ? ಇಲ್ಲ. ಮರಗಳು ಹಣ್ಣನ್ನು ಬಿಡ್ತಾವು, ಕೊಡ್ತಾವು ಅಷ್ಟೇ. ಅದನ್ನು ಉಪಯೋಗ ಮಾಡೋದು ಮನುಷ್ಯ, ಪ್ರಾಣಿಗಳು. ಹೀಗೆ ಗಿಡಗಳು ಹೇಗೆ ವಿಶಾಲವಾದಂತಹ ಮನೋಭಾವ ಐತಿ, ಚಿಗುರಿಕೊಂಡು ಎಲ್ಲರಿಗೂ ಸಂತೋಷವನ್ನು ಹೆಂಗೆ ನೀಡ್ತಾವು, ಮನುಷ್ಯನೂ ಕೂಡ ಮರದ ರೀತಿಯಲ್ಲಿ ವಿಶಾಲವಾದಂತಹ ಮನೋಭಾವವನ್ನು ಹೊಂದಿರಬೇಕು. ಎಲ್ಲರನ್ನ ಸಂತೋಷಪಡಿಸುವಂತಹ ಗುಣ ಮನುಷ್ಯನಲ್ಲಿ ಇರಬೇಕು ಅಂತ.
ಅದಕ್ಕೆ ನಿಮಗೆ ಈ ಪದ್ಯವನ್ನು ಕೊಟ್ಟಿರೋದು. ಸಣ್ಣ ಮಕ್ಕಳು ಇರುವಾಗಲೇ, ಚಿಕ್ಕವರಿದ್ದಾಗಲೇ ವಿಶಾಲವಾದಂತಹ ಮನೋಭಾವವನ್ನು ಬೆಳೆಸ್ಕೊಳ್ಬೇಕು. ಒಳ್ಳೆ ಒಳ್ಳೆ ಅಂಶಗಳನ್ನು ನಾವು ಬೆಳೆಸ್ಕೊಳ್ಬೇಕು. ಪ್ರಕೃತಿಯಿಂದ, ಪ್ರಾಣಿ ಪಕ್ಷಿಗಳಿಂದ, ಮರಗಳಿಂದ, ಒಳ್ಳೆಯವರಿಂದ ಒಳ್ಳೊಳ್ಳೆ ಅಂಶಗಳನ್ನು ನಾವು ಕಲಿತುಕೊಂಡು ಬೆಳಿಬೇಕು. ಅದರಲ್ಲಿ ಮಕ್ಕಳು ಮೊದಲು ಇಂತಹ ಒಳ್ಳೆಯ ಅಂಶಗಳನ್ನು ಕಲಿಬೇಕು. ಅದಕ್ಕೋಸ್ಕರನೇ ನಿಮಗೆ ಈ ಪಾಠವನ್ನು ಇಡಲಾಗಿದೆ. ಮರದ ಮಹತ್ವವನ್ನು ತಿಳ್ಕೊಂಡು ಮರಗಳನ್ನು ಕಾಪಾಡಬೇಕು, ಉಳಿಸ್ಬೇಕು, ಬೆಳೆಸಬೇಕು ಮತ್ತು ಮರಗಳಂತೆ ಬದುಕೋದಕ್ಕೆ ಪ್ರಯತ್ನ ಪಡಬೇಕು. ಇದೇ ಕವಿಯ ಉದ್ದೇಶ. ಆಕಾಶಕ್ಕೆ ತುಡಿಯುವ ನೆಲದಾಳದ ಕನಸೆ. ತುಡಿ ಅಂದರೆ ಮಿಡಿಯೋದು, ಅಂದರೆ ಉತ್ಸುಕತೆ, ನಾನು ಬೆಳಿಬೇಕು, ಮಾಡಬೇಕು ಎನ್ನುವಂಥ ಒಂದು ಹಂಬಲ, ಉತ್ಸುಕತೆ. ನೀಡಲೆಂದೇ, ನೀಡೋದು ಅಂದರೆ ಕೊಡೋದು. ಫಲಿಸುವ, ಫಲಿಸೋದು ಅಂತಂದರೆ ಏನಿಲ್ಲಿ ಹಣ್ಣುಗಳನ್ನು ಕೊಡೋದು, ಹೂಗಳನ್ನು ಕೊಡೋದು ಅಥವಾ ಕೆಲಸ ಕಾರ್ಯಗಳನ್ನು ಮಾಡೋದು. ಋಷಿ ಸಮಾನ ಮನಸ್ಸೆ, ಕಡಿದರೂ ಕರುಣೆ ತೋರಿ ಚಿಗುರುವ ಗೆಲುವೆ. ಸತ್ಯ, ತ್ಯಾಗ, ಅಹಿಂಸೆಯೇ ನಿತ್ಯವಾದ ನಿಲುವೆ. ನಿಲುವು ಅಂದರೆ ನಿಯಮ ಅಥವಾ ಧೋರಣೆ ಅಂತ ಹೇಳ್ಬೋದು. ಆಕಾಶಕ್ಕೆ ತುಡಿಯುವ ನೆಲದಾಳದ ಕನಸೆ. ನೋಡಿ, ಇಲ್ಲಿ ಮರಗಳಿಗೂ ಕೂಡ ಕನಸಿದೆ. ಏನು ಕನಸು? ನೆಲದ ಭೂಮಿ ಮೇಲಿರ್ತಾವಲ್ಲ ಅವು, ನೆಲದ ಆಳದಿಂದ ಆಕಾಶದ ಎತ್ತರಕ್ಕೆ ನಾನು ಬೆಳಿಬೇಕು ಎನ್ನುವಂತಹ ಮನಸ್ಥಿತಿಯನ್ನು, ಮನಸ್ಸನ್ನು ಹೊಂದಿದ್ದವು, ತುಡಿತಾ ಇದ್ದವು ಅಂದರೆ ಅನ್ನುವಂತಹ ಭಾವನೆ, ಒಂದು ಹುಮ್ಮಸ್ಸು, ಒಂದು ಛಲವನ್ನು ಹೊಂದಿದ್ದವು. ನೋಡಿ, ಮನುಷ್ಯ ಗಿಡಗಳನ್ನು ಕಡಿತಾನೇ ಇರ್ತಾನೆ, ಹೌದಾ? ರೋಡನ್ನು ಅಗಲ ಮಾಡಬೇಕಾದ್ರೆ, ಲೈಟ್ ಕಂಬ ಹಾಕಬೇಕಾದ್ರೆ, ಏನಾದರೂ ಯಾವುದೋ ಒಂದು ಕಾರ್ಯಕ್ಕೆ ಮನೆ ಕಟ್ಟಬೇಕಾದ್ರೆ ಅಡ್ಡ ಬರುತ್ತೆ ಅಂದ್ಕೊಂಡು ಅಗತ್ಯಕ್ಕಿಂತಲೂ ಹೆಚ್ಚು ಕಡಿದ ಮರಗಿಡಗಳನ್ನು ನಾಶ ಮಾಡ್ತಾನೆ, ಹೌದಾ? ಕಡ್ದಂಗೆಲ್ಲ ಮರಗಳು ಏನು ಮಾಡ್ತಾವು? ಮತ್ತೆ ಚಿಗುರ್ತಾನೇ ಇರ್ತಾವು. ಅದು ಒಂದು ಛಲ, ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು. ಅದು ಮರಗಳಿಂದ ಮನುಷ್ಯ ನಾವು ಕಲಿಬೇಕು. ನಮಗೆ ಒಂದು ಸಲ ಏನೋ ಕೆಲಸ ಮಾಡ್ತೀವಿ, ಅದು ಸಕ್ಸಸ್ ಆಗಲಿಲ್ಲ ಅಂದರೆ ಬೇಜಾರಾಗ್ಬಿಡುತ್ತೆ, ಇನ್ನೊಂದು ಸಲ ಟ್ರೈನೇ ಮಾಡೋದಿಲ್ಲ, ಅಷ್ಟೊಂದು ಪೇಷನ್ಸ್ ಇರೋದಿಲ್ಲ. ಆದರೆ ಮರಗಳು ನೋಡಿ ಎಷ್ಟೊಂದು ತಾಳ್ಮೆಯನ್ನು ಹೊಂದಿದ್ದವು. ಎಷ್ಟು ಸಾರಿ ಆದರೂ ಕಡಿ ನೀನು ಕಡಿದು ಕಡಿದು ಸಾಕಾಗಿರ್ಬೇಕು ಅವ್ರಿಗೆ, ಮತ್ತು ಅವು ಚಿಗುರ್ತಾನೇ ಇರುತ್ತೆ. ಹೀಗೆ ಆಕಾಶಕ್ಕೆ ತುಡಿಯುವ, ನಾನು ಆಕಾಶದಷ್ಟು ಎತ್ತರ ಬೆಳಿಬೇಕು ಅಂದ್ಕೊಂಡು ಅವು ಒಂದು ಹುಮ್ಮಸ್ಸಿನಿಂದ, ಅವು ಛಲದಿಂದ ಬೆಳೀತಾ ಇದ್ದವು. ನೆಲದ ಆಳದಿಂದ ಆಕಾಶದ ಎತ್ತರದವರೆಗೆ ನಾನು ಬೆಳಿಬೇಕು ಎನ್ನುವಂತಹ ಕನಸನ್ನು ಕಟ್ಕೊಂಡಿರ್ತವು. ಅಂತಹ ಮನುಷ್ಯನು ಕೂಡ ಅಂತಹ ಒಂದು ದೊಡ್ಡದಾದ ಹಿರಿದಾದಂತಹ ಕನಸನ್ನು ಕಟ್ಕೊಳ್ಬೇಕು. ನೀಡಲೆಂದೇ ಫಲಿಸುವ ಋಷಿ ಸಮಾನ ಮನಸ್ಸೇ. ನೀಡಲೆಂದೇ ಅವು ಮರಗಳು ಬೆಳೀತಾ ಇದ್ದಾವಲ್ಲ, ಯಾರಿಗೋಸ್ಕರ? ಮನುಷ್ಯನಿಗೋಸ್ಕರನೇ.
ಮರಗಳಿಗೆ ಮನುಷ್ಯ ಏನಾದರೂ ಕೊಡ್ತಾನ? ಇಲ್ಲ. ಬದಲಾಗಿ ಮರಗಳೇ ಮನುಷ್ಯನಿಗೆ ಯಾವಾಗಲೂ ಕೊಡ್ತಾನೇ ಇರ್ತಾವು. ಅವು ಹುಟ್ಟಿರೋದೇ ಯಾವುದಕ್ಕೋಸ್ಕರ? ನೀಡೋದಕ್ಕೆ, ಕೊಡೋದಕ್ಕೋಸ್ಕರನೇ ಹುಟ್ಟಿದವು, ಸಹಾಯ ಮಾಡೋದಕ್ಕೆ ಹುಟ್ಟಿದವು. ಅದಕ್ಕೆ ಆ ಮರಗಳ ಮನಸ್ಸನ್ನು ಯಾವುದಕ್ಕೆ ಹೋಲಿಸಲಾಗಿದೆ ಇಲ್ಲಿ ನೋಡಿ. ಕವಿ ಋಷಿ ಸಮಾನ ಮನಸ್ಸು. ಋಷಿ ಅಂದರೆ ಮುನಿಗಳು, ಸನ್ಯಾಸಿಗಳು. ಮುನಿಗಳು, ಸನ್ಯಾಸಿಗಳು, ಋಷಿಗಳಿಗೆ ಸ್ವಾರ್ಥ ಅನ್ನೋದಿರಲ್ಲ, ಆಸೆ ಅನ್ನೋದಿಲ್ಲ. ಎಲ್ಲ ಅರಿಷಡ್ ವರ್ಗಗಳನ್ನು ಅವರು ಹತೋಟಿಯಲ್ಲಿ ಇಟ್ಕೊಂಡಿರ್ತಾರೆ, ಮೀರಿ ನಿಂತಿರ್ತಾರೆ, ಯಾವುದೇ ಲೋಭ ಅನ್ನೋದು ಇರೋದಿಲ್ಲ. ಹಾಗಾಗಿ ಮರಗಳಿಗೂ ಕೂಡ ಯಾವುದೇ ಆಸೆ ಅನ್ನೋದಿರೋದಿಲ್ಲ. ಧಾರಾಳವಾದಂತಹ ಮನಸ್ಸು. ಋಷಿಗಳಿಗೆ ಹೆಂಗೆ ಧಾರಾಳವಾದಂಥ ಮನಸ್ಸಿರುತ್ತೆ, ಮರಗಳಿಗೂ ಕೂಡ ಅಂತಹ ಧಾರಾಳವಾದ ಮನಸ್ಸಿರುತ್ತೆ. ಬರೀ ಕೊಡೋದು, ಬೇರೆಯವ್ರಿಗೆ ಕೊಡೋದು, ದಾನ ಮಾಡೋದು ಅಷ್ಟೇ. ಕಡಿದರೂ ಕರುಣೆ ತೋರಿ ಚಿಗುರುವ ಗೆಲುವೆ. ಮನುಷ್ಯ ಗಿಡ ಮರಗಳನ್ನು ಕಡಿದ್ರೆ ಮತ್ತೆ ಚಿಗುರ್ತಾವು. ಬರೀ ಮನುಷ್ಯ ಕಡಿತಾನ, ರೆಂಬೆ ಕೊಂಬೆಗಳನ್ನು ಯಾವಾಗಲೂ ಕಟ್ ಮಾಡ್ತಾನೆ ಇರ್ತಾನ ಅಂದ್ಕೊಂಡು ಬೆಳೆಯೋದನ್ನು ನಿಲ್ಲಿಸ್ತಾವ? ಇಲ್ಲ. ಮತ್ತು ಒಂದು ಛಲದಿಂದ ಬೆಳೀತಾವು. ಎಷ್ಟು ಕಡಿತಾನ ನೋಡೋಣ ಅಂದ್ಕೊಂಡು ನಾನು ಆಕಾಶದ ಎತ್ತರಕ್ಕೆ ಬೆಳಿತೀನಿ ಅಂದ್ಕೊಂಡು ಒಂದು ಗೆಲುವಿನ ಭಾವದಿಂದ ನಾನು ಬೆಳೆದು ಗೆದ್ದೇ ಗೆಲ್ತೀನಿ ಎನ್ನುವಂತಹ ಛಲದಿಂದ, ಧೈರ್ಯದಿಂದ, ಒಂದು ಹುಮ್ಮಸ್ಸಿನಿಂದ ಮರಗಳು ಬೆಳೀತಾ ಇದ್ದವು. ನೋಡಿ, ಮನುಷ್ಯ ಎಷ್ಟು ಕಡಿತಾನೆ, ಎಲ್ಲ ಸಂದರ್ಭದಲ್ಲೂ ಕಡಿತಾನೇ ಇರ್ತಾನೆ, ಹೌದಾ? ಆದ್ರೂ ಕೂಡ ಕಡಿದ್ರೆ ಮನುಷ್ಯನಿಗೇನಾದರೂ ಹಾನಿ ಮಾಡ್ತಾವ? ಮನುಷ್ಯನಿಗೇನಾದರೂ ತೊಂದರೆನ ಕೊಡ್ತಾವ? ಇಲ್ಲ. ಪಾಪ ಸುಮ್ಮನೆ ಕಡಿದ್ರೆ ಕಡಿಸ್ಕೊಳ್ತಾವು, ಸುಮ್ಮನೆ ಇರ್ತಾವು. ಅದರ ಬದಲಾಗಿ ಕಡಿದ್ರೆ ಮರಗಳು ಕೂಡ ಮನುಷ್ಯನಿಗೆ ಏನಾದರೂ ಶಿಕ್ಷೆ ಕೊಡ್ತಾವ? ಇಲ್ಲ. ಮತ್ತು ಬದಲಾಗಿ ಮತ್ತೆ ಚಿಗುರ್ತಾನೇ ಇರ್ತಾವು. ಚಿಗುರೋದನ್ನು ಮರ ನಿಲ್ಲಿಸೋದಿಲ್ಲ, ಬೆಳೆಯೋದನ್ನು ಮರ ಒಟ್ಟ ನಿಲ್ಲಿಸೋದೇ ಇಲ್ಲ. ಸತ್ಯ, ತ್ಯಾಗ, ಅಹಿಂಸೆಯೇ ನಿತ್ಯವಾದ ನಿಲುವೆ. ಈ ಮರಗಳ ಧೋರಣೆ, ನಿಲುವು, ಒಂದು ನೀತಿ ಏನು, ಮೌಲ್ಯ ಏನು, ಏನು ಹೇಳ್ತಾವು ಮರಗಳು? ಸತ್ಯ, ಯಾವಾಗಲೂ ಸತ್ಯವನ್ನೇ ನುಡಿತಾವು. ಸತ್ಯವನ್ನೇ ನುಡಿಯೋದಂದರೆ ಅದಕ್ಕೇನಾದರೂ ಬಾಯಿ ಇದೆನಾ? ಇಲ್ಲ. ಮರಗಳು ಹಿಂದೊಂದು ಮುಂದೊಂದು ಇಲ್ಲ. ಮನುಷ್ಯ ಮಾತಾಡೋದೊಂದು, ಮಾಡೋದೊಂದು. ಆದರೆ ಮರಗಳು ಮಾತಾಡೋದಿಲ್ಲ, ಬರೀ ಕೆಲಸವನ್ನು ಮಾಡ್ತಾವು. ತ್ಯಾಗ, ಬರೀ ಕೊಡೋದೇ, ಗಾಳಿ ಕೊಡ್ತಾವು, ಹಾಗೆ ಹೂವು, ಹಣ್ಣು, ನೆರಳು, ಪ್ರಾಣಿ ಪಕ್ಷಿಗಳಿಗೆ ಗೂಡನ್ನು ಕಟ್ಟೋದಕ್ಕೆ ಸ್ಥಳವನ್ನು ಕೊಡ್ತಾವು. ಅಹಿಂಸೆ, ಯಾರಿಗಾದರೂ ಹಿಂಸೆ ಮಾಡ್ತಾವಾ? ಇಲ್ಲ.
ಪಕ್ಷಿಗಳು ಸೋತು ಬಂದು ಅಲ್ಲೇ ನೆಲೆಸ್ತಾವು, ವಾಸ ಮಾಡ್ತಾವು. ಪಕ್ಷಿಗಳಿಗೆ ಮನೆ ಯಾವುದು? ಮರನೇ, ಹೌದಾ? ನೀನು ಇಷ್ಟು ವರ್ಷದಿಂದ ಇದೆಯಾ, ನೀನು ಸಾಕಾಯಿತು ಹೋಗಂತ ಹೇಳ್ತಾವ? ಇಲ್ಲ. ಮನುಷ್ಯ ಮರಗಳನ್ನು ಕಡಿತಾನ, ರೆಂಬೆ ಕೊಂಬೆಗಳನ್ನು ಕತ್ತರಿಸ್ತಾನ, ಸುಮ್ಮನೆ ಇರ್ತಾವೆ ತಾನೇ ಮರಗಳು, ಹೌದಾ? ನೆರಳಿದ್ರೆ ಅಲ್ಲಿ ಕೆಳಗಡೆ ಆ ನೆರಳಿನ ಉಪಯೋಗವನ್ನು ತೆಗೆದುಕೊಂಡಿರ್ತಾರೆ. ದನಗಳನ್ನು ಕಟ್ಟಿರ್ತಾರೆ, ಅಲ್ಲಿ ಕಟ್ಟೆಯನ್ನು ಕಟ್ಟಿ ಮನುಷ್ಯರು ಕೂತಿರ್ತಾರೆ, ಹರಟೆ ಹೊಡಿತಾರೆ, ಮಲ್ಕೊಂಡಿರ್ತಾರೆ. ಆ ಗಿಡದ ಕೆಳಗಡೆ ಆ ದೇವರನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಏನೆಲ್ಲ ಮಾಡಿದರೂ ಕೂಡ ಮರಗಳು ಸುಮ್ಮನೆ ಇರ್ತಾವು, ಯಾರಿಗೂ ಹಿಂಸೆ ಕೊಡಲ್ಲ, ತೊಂದರೆ ಕೊಡಲ್ಲ, ನೋವನ್ನು ಕೊಡಲ್ಲ. ಬದಲಾಗಿ ಪ್ರೀತಿಯನ್ನು, ಸಂತೋಷವನ್ನು ಹಂಚ್ತಾವು. ಯಾವಾಗಲೂ ನೀಡುವಂತಹ ಕೈಗಳೇ ಆಗಿರ್ತಾವು, ಕೊಡ್ತಾನೇ ಇರ್ತಾವು. ಇಂಥ ವಿಶಾಲವಾದಂತಹ ಮನೋಭಾವವನ್ನು ಹೊಂದಿರುವುದು ಮರಗಳು ಅಥವಾ ವೃಕ್ಷಗಳು. ಮನುಷ್ಯನು ಕೂಡ ಇಂತಹ ಮರಗಳಂತೆ ನಾವು ಆಗಬೇಕು. ಅಲ್ಪ ಸ್ವಲ್ಪವಾದರೂ ಕೂಡ ಮರಗಳ ಗುಣಗಳನ್ನು ನಾವು ಅಳವಡಿಸ್ಕೊಂಡು ಹೋಗಬೇಕು. ಅಷ್ಟೇ ಅಲ್ಲದೆ ಇಂತಹ ಒಳ್ಳೆಯ ಮನಸ್ಸು ಇರುವಂತಹ ಬಹು ಉಪಯೋಗಕಾರಿಯಾಗಿರುವಂತಹ ಮರಗಳನ್ನು ಉಳಿಸ್ಬೇಕು, ಬೆಳೆಸಬೇಕು. ಅಂದಾಗ ಮಾತ್ರ ಮನುಷ್ಯ ಉಳಿಯೋದಕ್ಕೆ ಸಾಧ್ಯ. ಇದು ಪ್ರತಿ ಮನುಷ್ಯನ, ವಿದ್ಯಾರ್ಥಿಗಳ ಕರ್ತವ್ಯ ಆಗಿದೆ. ಹಾಗಿದ್ರೆ ಅರ್ಥ ಆಯ್ತಲ್ಲ ವಿದ್ಯಾರ್ಥಿಗಳೇ? ಇಂತಹ ಕಲ್ಪವೃಕ್ಷ ಆಗಿರ್ತಕ್ಕಂತಹ ಮರಗಳನ್ನು ಹೆಚ್ಚು ಹೆಚ್ಚು ಬೆಳೆಸಿ, ಹಾಗೆ ಮರಗಳ ರಕ್ಷಣೆಯನ್ನು ಮಾಡಿ.